ಹೆಲೋ ಗೈಸ್, ನಮಸ್ಕಾರ Karnataka, welcome back to my mini vlog. ನಾನಿವತ್ತು ಒಂದು ಸ್ವಲ್ಪ ದೊಡ್ಡದಾಗಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಿಮ್ಮೆಲ್ಲರಿಗೂ ನಾನು ಇಷ್ಟಪಟ್ಟಿರೋ ಊರು ಯಾವುದು ಅಂತ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಊರು ಯಾವುದು ಅಂತ ನೋಡಬೇಕು ಅಂದರೆ ವೀಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಫ್ರೆಂಡ್ ಮನೆ ಹತ್ರ ಬಂದೆ ಗೈಸ್.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇವ್ರ ಮನೆ ಹತ್ರ ಯಾಕೆ ಬಂದಿದ್ದೀನಿ ಅಂತ ನೋಡ್ತಿದ್ದೀರಾ? ಇವನನ್ನು ಕರೆದಿದ್ದೆ ಗೈಸ್, ಊರಿಗೆ ಹೋಗ್ಬಿಟ್ಟು ಬರೋಣ ಅಂತ. ಅದಕ್ಕೆ ಬರ್ತೀನಿ ನಡಿ ಆಯಿತು ಹೋಗೋಣ ಅಂತ ಹೇಳಿದ್ದ. ಅದಕ್ಕೋಸ್ಕರ ಅವನು ಕರ್ಕೊಂಡು ಸೀದಾ ಊರ ಕಡೆಗೆ ಹೊರಟೋ ಗೈಸ್.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಅಂತೂ ಇಂತೂ ಗೊರಗುಂಟೆ ಪಾಳ್ಯ ರೀಚ್ ಆದ ಗೈಸ್. ಆದ್ರೂ ಒಂಚೂರು ಟ್ರಾಫಿಕ್ ಇರಲಿಲ್ಲ, ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ಹೋಗ್ತಾ ದಾರಿಲೇ ನಮ್ಮ ಅಣ್ಣವ್ರ ಊರು ಸಿಗುತ್ತೆ, ಅಲ್ಲಿ ಅವ್ರು ಸಿಕ್ಕಿ ನಮ್ಗೆ ಊಟ ಕೊಡಿಸಿದ್ರು. ಊಟ ತಿನ್ನಬೇಕಾದ್ರೆ ನಾನೊಂದು ಅದ್ಭುತ ನೋಡಿದೆ ಗೈಸ್. ಏನು ಅಂದರೆ ಹುಡುಗಿರ್ಗೆ ಮಾತ್ರ ಸೀರಿಯಲ್ ಹುಚ್ಚಿರುತ್ತೆ ಅಂದ್ಕೊಂಡೆ, ಆದರೆ ಇವ್ನು ನೋಡ್ರಿ ಎಷ್ಟು ಇಂಟ್ರೆಸ್ಟಾಗಿ ಸೀರಿಯಲ್ ನೋಡ್ತಾವನೆ ಅಂತ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಈ ಅದ್ಭುತ ಎಲ್ಲ ನೋಡಿಕೊಂಡು ಊಟ ಮುಗಿಸ್ಕೊಂಡು ನಮ್ಮ ಅಣ್ಣನ ಒಂದು ಸ್ವಲ್ಪ ಹೊತ್ತು ಮಾತಾಡಿಸಿ ಅವ್ರಿಗೆ ಬಾಯ್ ಹೇಳಿ ಶಿಸ್ತಾಗಿ ಅಲ್ಲಿಂದ ಹೊರಟೋ ಗೈಸ್. ಹೋಗ್ತಾ ದಾರಿಲಿ ನಮ್ಮ ಹುಡುಗ ಯಾಕೋ ನನ್ನ ಕೈಲಿ ಆಗ್ತಾ ಇಲ್ಲ, ನಿನ್ಸು ನಿನ್ಸು ನೀರು ಕುಡಿಬೇಕು ಅಂದ. ಅದಕ್ಕೆ ಅವನಿಗೆ ನೀರು ಕುಡಿಸಿ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಅಲ್ಲಿಂದ ಹೊರಟೋ ಗೈಸ್. ಆದರೂ ಒಂದು ಕೂಳೆ ಕೊಟ್ಟವನು ವಿಡಿಯೋ ಹಾಕ್ತೀನಿ ನೋಡಿ.
ಗೈಸ್, ಕೂಳೆ ಕೊಟ್ಟಿರೋದು ಇದು.
ಜಮೀನ್ ತಗೊಂಡಿದ್ರೆ ಇದು ನಿಮ್ಮ ಅಪ್ಪನ ಮನೆ ಗಂಟು ಹೋಗೋದು.
ನೋಡ್ರಿ, ಏನ್ ಕೂಳೆ ಕೊಡ್ದ ನೋಡ್ರಿ ಗೈಸ್, ಒಂದೊಂದ್ ಕೂಳೆ ಎಲ್ಲ ನಮ್ಗೆ.
ನೋಡು ಹೆಂಗದೆ. ನೋಡು, ಇಲ್ಲಿರ್ತದೆ, ಇಲ್ಲಿರ್ತದೆ.
ಯಾವಾಗ ಕೂಳೆ ಆದ್ರೆ ಕೂಳೆ ಕೊಡ್ತಾರೆ ಗೈಸ್. ಏನ್ ಮಾಡೋದು ನೋಡ್ರಿ.
ಸೈಡ್ ತಗೊಂಡ್ಬಿಟ್ಟು ಹೇಳ್ತೀನಿ.
ಊರ್ಗ್ ಹೋಗ್ತಾ ಇದೀವಿ, ಇನ್ನ ಹೋಗೇ ಇಲ್ಲ, ಆಗ್ಲೇ ಕೂಳೆ ಕೊಡ್ತಾನೆ. ಏನ್ ಮಾಡೋದು?
ಮುಂದೆ ನೋಡ್ಕೊಂಡು ಗಾಡಿ ಅಲ್ಲೇ ಲಾರಿಲೇ.
ಯಾರೇ ಚಪ್ಪಾರ್ ನನ್ನ ಮಕ್ಕಳು?
ಅಂತೂ ಇಂತೂ ನಾನು ಇಷ್ಟಪಟ್ಟಿರೋ ಊರಿಗೆ ರೀಚ್ ಆದೋ ಗೈಸ್. ಊರ್ ನೇಮ್ ಬಂದು ಚಿಕ್ಕ ತಿರುಪತಿ ಅಂತ. ಎಲ್ಲಾದರೂ ಹೋಗು ಅಂದರೆ ನಾನು ಬರೋದೇ ಫಸ್ಟು ಈ ಊರಿಗೆ ಗೈಸ್. ಇವರೇ ನೋಡ್ರಿ ನಮ್ಮ ಮೀನಕ್ಕ, ಸಿಕ್ಕಾಪಟ್ಟೆ ಫೇವ್ರೇಟ್ ಸಿಸ್ಟರ್ ಅಂತಲೇ ಹೇಳ್ಬೋದು. ಅವ್ರು ಟ್ಯಾಟೋ ಹಾಕೋರ್ನ ಮನೆಗೆ ಕರೆಸಿದ್ರು, ಅಲ್ಲಿ ಟ್ಯಾಟೋ ಹಾಕ್ಸ್ದೆ. ಇವ್ರ ಟ್ಯಾಟೋ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಫುಲ್ಲು ಕ್ಲೀನ್ ಆ್ಯಂಡ್ ಹೈಜಿನಿಕ್ ಆಗಿ ಟ್ಯಾಟೋನ ಹಾಕಿದ್ರು. ಇವ್ರ ಟ್ಯಾಟೋ ಸ್ಟುಡಿಯೋ ಅಡ್ರೆಸ್ಸು ಮತ್ತು ಅವ್ರ ಕಾಂಟ್ಯಾಕ್ಟ್ ನಂಬರು ಫುಲ್ಲು ಡೀಟೇಲ್ಸ್ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಾಕ್ತೀನಿ ಗೈಸ್. ಹಂಗೆ ಊರೆಲ್ಲ ಒಂದು ರೌಂಡ್ ಹಾಕ್ಕೊಂಡು ನಾನು ನಮ್ಮ ಹುಡುಗ ದೇವಸ್ಥಾನ ಹತ್ರ ಬಂದು ದೇವಸ್ಥಾನ ಎಲ್ಲ ನೋಡ್ಕೊಂಡು, ಏನೋ ಒಂದು ಸ್ವಲ್ಪ ಪ್ರಾಬ್ಲಮಿಂದ ನಾನು ನಮ್ಮ ಹುಡುಗ ನೈಟೇ ಅಲ್ಲಿಂದ ಬಿಡಬೇಕಾಯ್ತು ಗೈಸ್. ಅದಕ್ಕೋಸ್ಕರ ನಾನು ನಮ್ಮ ಹುಡುಗ ಹೆಲ್ಮೆಟ್ ಎಲ್ಲ ಹಾಕೊಂಡು ಸೀದಾ ನೈಟೇ ಅಲ್ಲಿಂದ ಹೊರಟು.
ಕೊನೆಗೂ ನೆಲಮಂಗ್ಲ ರೀಚ್ ಆದೋ. ನಾನು ನಮ್ಮ ಅಜ್ಜಿ ಫುಲ್ಲು ಚಳಿ ಗೈಸ್. ಯಾಕೆ ಹೇಳ್ತೀರಾ ಕತೆ ನಮ್ದು? ಎಲ್ಲನ ಟ್ರಿಪ್ ಹೋಗ್ಬಿಟ್ರೆ ಹೆಂಗೆ ಕತೆ ನಮ್ದು?